ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಶುಕ್ರವಾರ ಮಧ್ಯಾಹ್ನ ಒಂದು ಗಂಟೆಗೆ ಲಾಗ್ ಸ್ಟಾರ್ಟ್ ಮಾಡಾಕತ್ತಿದ್ದೀನಿ ರೀ. ಬೆಳಗ್ಗೆ ಅಡುಗೆ, ಊಟ ಮತ್ತು ಬಟ್ಟೆ ಬಾಂಡೆ ಎಲ್ಲ ಆಯಿತು. ಈಗ ಮಧ್ಯಾಹ್ನ ಮೇಲೆ ಸ್ಟಾರ್ಟ್ ಮಾಡಾಕತ್ತಿದ್ದೀನಿ ನೋಡ್ರಿ ಲಾಗ. ಅಂದ್ರೆ ಪುಡಿ ಉಪ್ಪು ಖಾಲಿ ಆಗಿತ್ತು, ಅದಕ್ಕಂತೇಳಿ ಉಪ್ಪು ಪುಡಿ ಮಾಡ್ಕೊಳಕತ್ತಿದ್ದೀನಿ. ನಾನು ಹೊರಗಡೆಯಿಂದ ಪುಡಿ ಉಪ್ಪು ತರಂಗಿಲ್ಲ ರೀ. ಮನೆ ಒಳಗನ ಕಲ್ಲುಪ್ಪು ಏನಿರ್ತೈತಲ್ಲ ಅದನ್ನ ಸ್ವಲ್ಪ ಬಿಸಿಲಿಗಿಟ್ಟು ಪುಡಿ ಮಾಡ್ತೀನಿ. ಬಿಸಿಲಿಗಿಟ್ಟು ಪುಡಿ ಮಾಡೋದ್ರಿಂದ ಅದು ಸಣ್ಣ ಆಗ್ತೈತೆ ರೀ. ಮತ್ತು ನಾವು ಬಿಸಿಲಿಗೆ ಇಡ್ಲಾರೆ ಪುಡಿ ಮಾಡಿಬಿಟ್ರೆ ಏನಾಗುತ್ತಲ್ಲ, ಅದು ನೀರು ನೀರಾಗಿ ಸರಿಯಾಗಿ ಪುಡಿ ಆಗಂಗಿಲ್ಲ. ಅದಕ್ಕಂತೇಳಿ ಒಂದು ಎರಡು ತಾಸು ಬಿಸಿಲಿಗೆ ಇಟ್ಬಿಟ್ಟು ಪುಡಿ ಮಾಡ್ಕೊತೀನಿ. ಹೊರಗಡೆಯಿಂದ ಪುಡಿ ಉಪ್ಪು ಯೂಸ್ ಮಾಡಬಾರ್ದಂತ ಹೇಳ್ತಾರಲ್ರಿ. ನಾನು ಫಸ್ಟಿಗೆಲ್ಲ ರಾಕ್ ಸಾಲ್ಟ ಯೂಸ್ ಮಾಡ್ತಿದ್ದೆ. ಅಂದ್ರೆ ನಮ್ಮ ಕಡೆ ಅದು ಶೇದುಲಣಿ ಉಪ್ಪು ಅಂತೀವಿ ನಾವು, ಅದನ್ನೇ ತಂದು ಪುಡಿ ಮಾಡಿ ಇಟ್ಕೊತಿದ್ದೆ. ಈಗ ಒಂದು ತಿಂಗಳಿಂದ ನಾನು ತಂದಿಲ್ಲ ರೀ. ಇದು ಹಲ್ಲುಪ್ಪನ ಪುಡಿ ಮಾಡಿ ಇಟ್ಕೊತೀನಿ. ಅದನ್ನ ಸ್ವಲ್ಪ ಬಿಸಿಲಿಗಿಟ್ಟ ಪುಡಿ ಮಾಡ್ಕೊಂಬಿಟ್ರಾಯ್ತು, ಚಲೋ ಹೊತ್ನಾಗೆ ಪುಡಿ ಆಗ್ತೈತಿ. ಪುಡಿ ಮಾಡಿ ಡಬ್ಬಿಗೆ ಹಾಕಿ ಇಟ್ಕೊಂಡ್ಬಿಟ್ರೆ ಈಜಿ ಆಗ್ತೈತಿ ರೀ. ಎಲ್ಲದಕ್ಕೂ ಕಲ್ಲುಪ್ಪು ಹಾಕೋಕ್ಕಾಗಂಗಿಲ್ಲಲ್ರಿ. ಅದಕ್ಕಂಥೇಳಿ ಈ ರೀತಿ ಮನೆಯೊಳಗನ ಪುಡಿ ಮಾಡಿ ಇಟ್ಕೊತೀನಿ. ಮತ್ತು ಹೊರಗಡೆಯಿಂದ ತರೋಕ್ಕಿಂತ ಮನೆಯೊಳಗೆ ಪುಡಿ ಮಾಡ್ಕೋದು ಬೆಸ್ಟ್ ಅಲ್ರಿ. ಹೊರಗಡೆಯಿಂದ ಪುಡಿ ಉಪ್ಪಿಗೆ ಕೆಮಿಕಲ್ ಹಾಕಿರ್ತಾರಂತ ಹೇಳ್ತಾರೆ, ಬಟ್ ನಂಗೆ ಅದ್ರ ಬಗ್ಗೆ ಅಷ್ಟೊಂದು ಮಾಹಿತಿ ಇಲ್ಲ. ಬಟ್ ಹೇಳೋದನ್ನು ಕೇಳಿದ್ದೀನಿ ನಾನು ಅಷ್ಟೇ. ಅದಕ್ಕಂತ ನಾನು ಹೊರಗಡೆಯಿಂದ ಪುಡಿ ಉಪ್ಪು ತರಕ್ಕೆ ಹೋಗಂಗಿಲ್ಲ. ಬೇಕಂದ್ರೆ ನೀವು ಈ ರೀತಿ ಮಾಡ್ಕೋಬೋದು, ಮಾಡಿ ನೋಡ್ಬೋದು ರೀ. ಅದು ಹಲ್ಲುಪ್ಪನ ಬಿಸಿಲಿಗಿಟ್ಟು ಪುಡಿ ಮಾಡ್ಕೊಂಬಿಟ್ರಾಯ್ತು, ಮಸ್ತ್ ಆಗುತ್ತೆ. ಹೊರಗಡೆಯಿಂದ ತರೋ ಅವಶ್ಯಕತೆಯೂ ಬೀಳಂಗಿಲ್ಲ. ಅದನ್ನೇ ಮಾಡಾಕತ್ತಿದ್ದೀನಿ ನೋಡಿರಿ ನಾನು. ಮಾಡಿಬಿಟ್ಟು ಇವತ್ತು ಸ್ಪೆಷಲಾಗಿ ಕರ್ಬೇವು ಚಟ್ನಿ ಪುಡಿ ಮಾಡಿ ತೋರಿಸ್ತೀನಿ. ಅದಕ್ಕಂತ ಕೇಳಿದ್ರೆ ರೀ, ಕರ್ಬೇವು ಚಟ್ನಿ ಪುಡಿನ ಹೆಂಗೆ ಮಾಡೋದು ತೋರಿಸ್ಕೊಡ್ರಿ ಅಂತೇಳಿ. ಇವತ್ತು ಕರ್ಬೇವು ಚಟ್ನಿ ಪುಡಿನ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ಕೊಡ್ತೀನಿ ರೀ. ಭಾಳ ಮಸ್ತ್ ಆಗ್ತೈತಿ. ರೊಟ್ಟಿ, ಚಪಾತಿ, ಬಿಸಿ ಅನ್ನಕ್ಕಂತೂ ಸೂಪರ್ ಕಾಂಬಿನೇಷನ್ ರೀ. ಮತ್ತು ಆರೋಗ್ಯಕ್ಕೂ ಭಾಳ ಒಳ್ಳೇದಲ್ರಿ ಕರ್ಬೇವಿನ ಚಟ್ನಿ ಪುಡಿ ತಿನ್ನೋದು. ಮಕ್ಕಳಿಗಂತೂ ಕರ್ಬೇವು ಪಲ್ಯಕ್ಕೆ ಹಾಕಿಬಿಟ್ರೆ, ಯಾವುದೇ ರೆಸಿಪಿಗೆ ಹಾಕಿಬಿಟ್ರೆ, ಅಂದ್ರೆ ಅಡ್ಗೆಗೆ ಹಾಕಿಬಿಟ್ರೆ ಇಷ್ಟ ಆಗಂಗಿಲ್ಲ, ಹಂಗೆ ಎತ್ತಿಟ್ಬಿಡ್ತಾರೆ. ಈ ರೀತಿ ಚಟ್ನಿ ಪುಡಿ ಮಾಡಿ ಕೊಡೋದ್ರಿಂದ ಮಕ್ಕಳಿಗೆ ಇಷ್ಟ ಆಗ್ತೈತಿ. ಈ ಕಡೆ ನಂದು ಅನ್ನಕ್ಕೂ ಇಟ್ಟಿದ್ದೀನಿ ರೀ. ಅನ್ನ ರೆಡಿ ಆಗಟ್ಟಿಗೆ ನಾನು ಕರ್ಬೇವಕ್ಕೆ ಚಟ್ನಿ ಪುಡಿ ಮಾಡ್ಕೊಳಕ್ಕೆ ಏನೇನು ಬೇಕಲ್ಲ ಎಲ್ಲ ರೆಡಿ ಮಾಡ್ಕೊತೀನಿ. ನನಗೆ ಒಂದು ಬಟ್ಲಷ್ಟು ಕೊಬ್ಬರಿ ತುರಿಬೇಕು ರೀ. ಅಂದ್ರೆ ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡ್ಕೊತೀನಿ ನಾನು, ಜಾಸ್ತಿ ಏನು ಮಾಡಾಕತ್ತಿಲ್ಲ. ಯಾಕಂದ್ರೆ ಕೊಬ್ಬರಿ ಕ್ವಾಂಟಿಟಿ ಸ್ವಲ್ಪ ಇತ್ತು, ಅದಕ್ಕಂತ ನಾನು ಸ್ವಲ್ಪ ಮಾಡ್ಕೊತೀನಿ. ಒಂದು ಬಟ್ಲಷ್ಟು ಕೊಬ್ಬರಿನ ತುರಿದು ಇಟ್ಕೋಬೇಕು ರೀ. ಸಣ್ಣಗೆ ಈ ರೀತಿ ತುರಿದ್ಬಿಟ್ಟು ಇಟ್ಕೋಬೇಕು. ಮತ್ತು ಬೆಳ್ಳುಳ್ಳಿನ ಸುಲಿದು ಇಟ್ಕೋಬೇಕಾಗುತ್ತೆ. ಭಾಳ ಜಲ್ದಿ ಆಗುತ್ತೆ ರೀ, ಇದೇನು ಜಾಸ್ತಿ ಹೊತ್ತು ಬೇಕಾಗಿಲ್ಲ, ಪಟ್ ಅಂತೇಳಿ ಮಾಡ್ಕೋಬೋದು.
ಆದ್ರೆ ಟೇಸ್ಟ್ ಮಾತ್ರ ಮಸ್ತ್ ಇರ್ತೈತ್ರಿ. ಈಗ ಕೊಬ್ಬರಿನ ತುರಿದ್ಬಿಟ್ಟು ಇಟ್ಟಿದ್ದೀನಿ ಮತ್ತು ಕ ಬೆಳ್ಳುಳ್ಳಿನ ಸುಲಿದ್ಬಿಟ್ಟಿಟ್ಟು ಕರ್ಬೇವನ್ನ ಹುರ್ಕೋಬೇಕಾಗುತ್ತೆ ರೀ. ಒಂದು ನಾಲ್ಕೈದು ನಿಮಿಷ ಆದ್ರೂ ಚಲೋತ್ನಾಗ ಹುರ್ಕೋಬೇಕು. ಅಂದ್ರೆ ಕರ್ಬೇವೆಲ್ಲ ಕ್ರಿಸ್ಪಿ ಆಗ್ಬೇಕು ರೀ, ಅಷ್ಟ್ರ ತನಕ ಹುರ್ಕೋಬೇಕಾಗುತ್ತೆ. ನಾನಿಲ್ಲಿ ಕರ್ಬೇವು ಚಟ್ನಿ ಪುಡಿ ಮಾಡ್ಕೊಳಕ್ಕೆ ಒಂದು ನಾಲ್ಕು ಹಿಡಿಯಷ್ಟು ಕರ್ಬೇವು ತೊಗೊಂಡು ಹುರ್ಕೊತೀನಿ ರೀ. ನಾಲ್ಕು ಹಿಡಿಯಷ್ಟು ಹಾಕ್ಕೊಂಡಿದ್ದೀನಿ. ನಮ್ಗೆ ಜಾಸ್ತಿ ಕ್ವಾಂಟಿಟಿ ಬೇಕಂದ್ರೆ ಬೇಕಂದ್ರೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಒಳಗೆ ಕರ್ಬೇವನ್ನ ಹುರ್ಕೋಬೇಕು. ಮತ್ತು ಕೊಬ್ಬರಿನೂ ಜಾಸ್ತಿ ಸ್ವಲ್ಪ ಯೂಸ್ ಮಾಡ್ಕೋಬೇಕಾಗುತ್ತೆ ರೀ. ಒಂದು ದೊಡ್ಡ ಕಟ್ಟಷ್ಟು ಕರ್ಬೇವು ಹುರ್ಕೊಂಬಿಟ್ರೆ ಒಂದು ಬಟ್ಲಷ್ಟು ಕೊಬ್ಬರಿನ ಹಾಕೊಂಡ್ರೆ ನಡಿತೈತಿ. ಈ ಕಡೆ ಅನ್ನನೂ ರೆಡಿ ಆಗೈತಿ. ನನ್ನ ಮಗನಿಗೆ ಹಶು ಆಗೈತೆ ಅಂತ ಅವನಿಗಷ್ಟ ಅನ್ನ ಹಾಕಿ ಕೊಟ್ಬಿಟ್ಟು ಹುರ್ಕೋಬೇಕ್ರಿ. ನಿಂದ್ರು ಕರ್ಬೇವು ಚಟ್ನಿ ಪುಡಿ ಮಾಡ್ತೀನಿ ಅಂತ ಅಂದಿದ್ದೆ. ಇಲ್ಲ, ನನಗೆ ಹಶು ಆಗೈತಿ, ನಾ ಈಗ ಊಟ ಮಾಡ್ತೀನಿ ಅಂತಂದಾರೆ. ಆಯ್ತಪ್ಪ ಮಾಡಂತಂದೆ. ಅವನಿಗೆ ಅನ್ನ ಉಪ್ಪಿನಕಾಯಿ ಮತ್ತು ಎಣ್ಣೆ ಹಾಕ್ಕೊಂಡು ತಿನ್ನೋದು ಭಾಳ ಇಷ್ಟ ಆಗ್ತೈತಿ. ತುಪ್ಪ ಇಷ್ಟಪಡಂಗಿಲ್ಲ ರೀ ಅವ. ನಮ್ಮ ಮನೆಯೊಳಗೆ ಒಬ್ಬನಿಗೆ ತುಪ್ಪ ಇಷ್ಟ ಆಗಂಗಿಲ್ಲ, ನಮಗೆಲ್ಲರಿಗೂ ಇಷ್ಟ ಆಗ್ತೈತಿ. ಈಗ ಕರ್ಬೇವನ್ನ ಈ ರೀತಿ ಹುರ್ಕೊಂಡಿದ್ದೀನಿ ನೋಡಿರಿ. ಕ್ರಿಸ್ಪಿ ಆಗಬೇಕು, ಭಾಳ ಕಪ್ಪನು ಮಾಡ್ಕೋಬಾರ್ದು. ಗ್ಯಾಸ್ನ ಮೀಡಿಯಮಾಗಿ ಇಟ್ಕೊಂಡ್ಬಿಟ್ಟು ಈ ರೀತಿ ಹುರ್ಕೋಬೇಕ್ರಿ. ನೀವು ಒಣಗಿದ ಕರ್ಬೇವು ಆದರೂ ತೊಗೋಬೋದು, ಬಟ್ ಒಣಗಿದ ಕರ್ಬೇವಕ್ಕಿಂತ ಹಸಿದನ್ನ ಈ ರೀತಿ ಹುರಿದು ಮಾಡೋದು ಟೇಸ್ಟ್ ಆಗುತ್ತೆ. ಅಕಸ್ಮಾತಾಗಿ ಒಣಗಿದ್ದಿದ್ಬಿಟ್ರೆ ಅದನ್ನ ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಹಾಕಿ ಬಿಸಿ ಮಾಡ್ಕೋಬೋದು. ಮತ್ತು ಒಂದು ಚಮಚದಷ್ಟು ಜೀರಿಗೆನ ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ ರೀ ನಾನು. ಮತ್ತು ಏನು ಕೊಬ್ಬರಿ ತುರಿದ್ಬಿಟ್ಟು ಇಟ್ಟಿದ್ದೆ ಅಲ್ಲ, ಒಂದು ಬಟ್ಲಷ್ಟು, ಅದನ್ನು ಸ್ವಲ್ಪ ಹುರ್ಕೋಬೇಕು. ಜಾಸ್ತಿ ಏನು ಹುರ್ಕೋದು ಬೇಕಾಗಿಲ್ಲ ರೀ, ಬಿಸಿ ಮಾಡ್ಕೋಬೇಕು. ಬಿಸಿ ಮಾಡ್ಕೋದ್ರಿಂದ ಅದು ಚಟ್ನಿ ಪುಡಿ ಏನೈತಲ್ಲ ಜಲ್ದಿ ಸಣ್ಣ ಆಗುತ್ತೆ. ಮತ್ತು ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕಿದ್ದೀನಿ ರೀ. ನಿಮ್ಗೆ ಹುಳಿ ಎಷ್ಟು ಬೇಕಲ್ಲ ನೋಡ್ಕೊಂಡ್ಬಿಟ್ಟು ಅಷ್ಟು ಹುಳಿ ಹಾಕ್ಬೋದು. ನಾನು ಸ್ವಲ್ಪ ಹಾಕಿದ್ದೀನಿ, ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊತೀನಿ. ಈಗ ಹುಣಸೆಹಣ್ಣು ಕೊಬ್ಬರಿ ಎರಡು ಬಿಸಿ ಮಾಡ್ಕೊಂಡಿದ್ದೀನಿ ನೋಡಿರಿ, ಎತ್ತಿಟ್ಕೊತೀನಿ. ಇದು ಸ್ವಲ್ಪ ತಣ್ಣಗಾಗಬೇಕು. ಕರ್ ಕೊಬ್ಬರಿ ಮತ್ತು ಕರ್ಬೇವು ಎರಡು ತಣ್ಣಗಾದ್ಮೇಲೆ ಚಟ್ನಿ ಪುಡಿ ಮಾಡ್ಕೊಬೋದು ರೀ. ಈಗ ಎರಡು ತಣ್ಣಗಾಗ್ಯಾವ ನೋಡಿರಿ. ಕರ್ಬೇವನು ತಣ್ಣಗಾಗೈತಿ. ಅಂದ್ರೆ ಹುರ್ಕೊ ಬಿಸಿ ಮಾಡಿ ಇಟ್ಕೊಂಡಿದ್ದೀವಲ್ಲ ಕೊಬ್ಬರಿ ಮತ್ತು ಕರ್ಬೇವು ಹುರ್ಕೊಂಡು ಇಟ್ಕೊಂಡಿದ್ದೀವಲ್ಲ, ಎರಡು ತಣ್ಣಗಾಗ್ಯಾವು. ಈಗ ಮಿಕ್ಸರ್ ಜಾರ್ಗೆ ಏನು ಕರ್ಬೇವು ಸೊಪ್ಪು ಹುರಿದಿಟ್ಟಿದ್ದೀವಲ್ಲ ರೀ, ಅದನ್ನು ಹಾಕಿಬಿಡ್ಬೇಕು. ಹಾಕಿ ಮತ್ತು ಹುರಿದಿಟ್ಟಿದ್ದ ಕೊಬ್ಬರಿನೂ ಮತ್ತು ಬೆಳ್ಳುಳ್ಳಿ ರೀ. ನಾವು ಬೆಳ್ಳುಳ್ಳಿ ನಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಹಾಕೋಬೋದು, ಹೆಚ್ಚು ಕಡಿಮೆ ನಾವು ಸ್ವಲ್ಪನಾದರೂ ಹಾಕೋಬೋದು. ಇಲ್ಲ ನಮ್ಗೆ ಇಷ್ಟ ಇಲ್ಲ ಅಂದ್ರೆ ಸ್ಕಿಪ್ ಮಾಡ್ಕೋಬೋದು ರೀ. ಅಕಸ್ಮಾತ್ ನಾವು ಶುಗರ್ ಇದ್ದವರು ಯೂಸ್ ಮಾಡ್ಬೇಕಂದ್ರೆ ಸ್ವಲ್ಪ ಮೆಂತ್ಯನೂ ಹುರಿದ್ಬಿಟ್ಟು ಹಾಕಿಬಿಟ್ರೆ ಭಾಳ ಬೆಸ್ಟ್ ಆಗ್ತೈತೆ ರೀ. ಅಂದರೆ ಶುಗರ್ ಇರೋರಿಗೆ ಮೆಂತ್ಯ ಅಂದ್ರೆ ಭಾಳ ಬೆಸ್ಟ್ ಅಲ್ರಿ ತಿನ್ನೋದು. ಅದಕ್ಕಂತ ಒಂದೆರಡು ಸ್ಪೂನಷ್ಟು ಮೆಂತ್ಯನ ಬಿಸಿ ಮಾಡಿ ಹಾಕಿಬಿಟ್ರೆ ಇನ್ನೂ ಬೆಸ್ಟ್ ಆಗುತ್ತೆ. ಜೀರಿಗೆ ಹಾಕಿದ್ದೀನಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಕರಿಬೇವು, ಕೊಬ್ಬರಿ ಎಲ್ಲ ಹುರಿದಿದ್ದನ್ನು ಹಾಕಿ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಖಾರದ ಪುಡಿ ರೀ, ಹೆಚ್ಚು ಕಡಿಮೆ ಹಾಕ್ಬೋದು. ನಾನು ಸ್ವಲ್ಪ ಕಮ್ಮಿನೇ ಹಾಕಿದ್ದೀನಿ, ಯಾಕಂದರೆ ಖಾರ ಜಾಸ್ತಿ ಆಗ್ಬಿಡ್ತಂದ್ರೆ ಜಾಸ್ತಿ ತಿನ್ನೋಕ್ಕಾಗಂಗಿಲ್ಲಲ್ರಿ, ಅದಕ್ಕಂತೇಳಿ ಸ್ವಲ್ಪ ಖಾರ ಕಮ್ಮಿ ಹಾಕಿದ್ದೀನಿ. ಮತ್ತು ಸ್ವಲ್ಪ ಬೆಲ್ಲ ರೀ, ಹುಣ್ಸೆಹಣ್ಣು ಹಾಕಿದ್ದೀವಿ ಅಂದಮೇಲೆ ಸ್ವಲ್ಪ ಬೆಲ್ಲ ಹಾಕಲೇಬೇಕು. ಹಾಕಿಬಿಟ್ಟು ಚಲೋ ಹೊತ್ನಾಗೆ ರುಬ್ಕೋಬೇಕು ನೋಡಿರಿ, ಎಲ್ಲ ನೈಸಾಗೆ ರುಬ್ಕೋಬೇಕು. ನಡು ಒಂದು ಸಲ ಸ್ವಲ್ಪ ಮಿಕ್ಸ್ ಮಾಡಿ ಇನ್ನೊಂದು ಸಲ ರುಬ್ಕೋಬೇಕಾಗುತ್ತೆ. ಯಾಕಂದ್ರೆ ಒಂದೊಂದು ಕರ್ಬೇವು ಸೊಪ್ಪು ಸಣ್ಣ ಆಗಿರಲ್ಲ ರೀ, ಒಂದೇ ಸಲಕ್ಕೆ ಈ ರೀತಿ ಮಿಕ್ಸ್ ಮಾಡಿ ರುಬ್ಕೋದ್ರಿಂದ ಎಲ್ಲ ಸಣ್ಣ ಆಗ್ತೈತಿ.
ಈಗ ಮಸ್ತಾಗಿರೋ ಕರ್ಬೇವಿನ ಚಟ್ನಿ ಪುಡಿ ರೆಡಿ ಆಗೈತೆ ನೋಡಿರಿ. ನನಗಂತೂ ಭಾಳ ಇಷ್ಟ ಆಗ್ತೈತಿ. ಸ್ಮೆಲ್ ನೋಡಿಬಿಟ್ರೆ ತಿನ್ಬೇಕನ್ಸುತ್ತೆ. ಬಿಸಿ ಅನ್ನ ಬಿಸಿ ಚಪಾತಿಗೆ ತುಪ್ಪ ಹಾಕೊಂಡು ತಿಂತಾಯಿದ್ರೆ ಒಂದು ಚಪಾತಿ ಜಾಸ್ತಿನೇ ಹೋಗುತ್ತೆ ರೀ, ಮತ್ತು ಒಂದು ಬಟ್ಲ ಅನ್ನ ಜಾಸ್ತಿನೇ ಹೋಗುತ್ತೆ, ಅಷ್ಟು ಮಸ್ತ್ ಆಗುತ್ತೆ. ನೀವು ಒಂದು ಸಲ ಟ್ರೈ ಮಾಡಿಬಿಟ್ಟು ಹೆಂಗೈತೆ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಖಂಡಿತ ಹೇಳ್ರಿ. ಯಾಕಂದ್ರೆ ನನಗೂ ಗೊತ್ತಾಗುತ್ತೆ ನಿಮ್ಗೆ ಇಷ್ಟ ಆಗೈತಿ ಇಲ್ಲ ಅಂತೇಳಿ. ಪ್ಲೀಸ್ ಒಂದು ಸಲ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಒಂದು ಸಲ ಟ್ರೈ ಮಾಡಿಬಿಟ್ಟು ಹೆಂಗಾಗಿತ್ತು, ಇಷ್ಟ ಆಗೈತಿ ಇಲ್ಲ ಅಂತೇಳಿ ಖಂಡಿತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ, ನನಗೂ ಖುಷಿ ಆಗ್ತೈತಿ. ಈಗ ಮಸ್ತಾಗಿರುವ ಕರ್ಬೇವಿನ ಚಟ್ನಿ ಪುಡಿ ರೆಡಿ ಆಗೈತಿ ನೋಡಿರಿ. ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ರುಚಿನೂ ಇರ್ತೈತಿ. ಮಕ್ಕಳಿಂದ ಹಿಡಿದು ದೊಡ್ಡೋರಿಗೂ ಇಷ್ಟ ಆಗ್ತೈತಿ. ನೀವು ಒಂದ್ಸಲ ಟ್ರೈ ಮಾಡಿಬಿಟ್ಟು ಹೇಳಿರಿ, ನನಗೂ ಭಾಳ ಅಂದ್ರೆ ಭಾಳ ಖುಷಿ ಆಗ್ತೈತಿ. ಮತ್ತು ನನಗಂತೂ ಸ್ಪೆಷಲಿ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತೈತಿ. ಒಬ್ಬಾಕಿನೇ ತಿಂತಿದ್ರೆ ನನ್ನ ಅಷ್ಟೊಂದು ಇಷ್ಟ ಆಗ್ತೈತಿ. ಒಂದು ವಾರ ಒಳಗಡೆ ಖಾಲಿ ಮಾಡಿಬಿಡ್ತೀನಿ ನಾನು. ಈಗ ಬಿಸಿ ಬಿಸಿ ಅನ್ನ ಮತ್ತು ಕರ್ಬೇವಿನ ಚಟ್ನಿ ಪುಡಿ ಊಟ ಮಾಡೋದು ನೋಡಿರಿ. ಬಿಸಿ ಚಪಾತಿಗಂತೂ ಬಿಸಿ ಚಪಾತಿಗೆಲ್ಲ ಯಾವುದೇ ತಣ್ಣನ ಚಪಾತಿಗೂ ರುಚಿ ಹತ್ತೈತ್ರಿ. ನೀವು ಸ್ವಲ್ಪ ಚ ಕರ್ಬೇವಿನ ಚಟ್ನಿ ಪುಡಿ ಮತ್ತು ತುಪ್ಪ ಹಾಕ್ಕೊಂಡು ತಿಂದ್ರೆ. ಈಗ ನನ್ನ ಪ್ಲೇಟ್ ರೆಡಿ ಆಗೈತೆ ನೋಡಿರಿ. ಮಸ್ತಾಗಿ ಬಿಸಿ ಅನ್ನ ಮತ್ತು ಕರ್ಬೇವಿನ ಚಟ್ನಿ ಪುಡಿ ತುಪ್ಪ ಭಾಳ ಮಸ್ತ್ ಆಗ್ತೈತಿ. ಕಲ್ಸ್ಕೊಂಡು ನುಂಗ್ತಾ ಇದ್ರೆ ಗುಳುಮ್ ಗುಳುಮ್ ನುಂಗ್ತಾನೆ ಇರೋದು, ಅಷ್ಟು ಮಸ್ತ್ ಆಗ್ತೈತಿ. ನಾನಂತೂ ಊಟ ಮಾಡ್ತೀನಿ ನೋಡಿರಿ. ಊಟ ಮಾಡೋನು ಬರ್ರಿ, ಭಾಳ ಮಸ್ತಾಗಿತ್ತು ಕರ್ಬೇವಿನ ಚಟ್ನಿ ಪುಡಿ. ಹುಳಿ ಆಗಲಿ ರುಚಿ ಮತ್ತು ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಆದಾಗ ಅಡುಗೆ ಇನ್ನಷ್ಟು ರುಚಿ ಜಾಸ್ತಿ ಆಗುತ್ತೆ. ನನಗೂ ಭಾಳ ಮಸ್ತ್ ಹಾಕ ಹತ್ತಾಕತ್ತಿತ್ತು ಬಿಸಿ ಬಿಸಿ ಅನ್ನ ಮತ್ತು ಕರ್ಬೇವಿನ ಚಟ್ನಿ ಪುಡಿ ರೀ. ಸಂಜೆಗೆ ಏನೈತಿಲ್ಲ ನಮ್ಮ ತನು ಇದ್ರೆ ಮನುಗೆ ಶಿರಾ ಮಾಡಿ ಕೊಡಾಕತ್ತಾಳು. ಅವನಿದ್ರೆ ಕುಂತ್ಬಿಟ್ಟು ಶಿರಾ ಮಾಡಿಕೊಡ್ರಿ, ಅದನ್ನ ಮಾಡಿಕೊಡ್ರಿ. ಈಗಂತೂ ಕಾಲೇಜಿಲ್ಲಲ್ಲ, ಏನಾದರೂ ಒಂದು ಕೇಳ್ತಾ ಇರ್ತಾನು. ನಾನು ಮಾಡಿಕೊಡು ಅಂತ ನನ್ನ ನನಗೆ. ನಾನು ಇಲ್ಲ ಈಗೆಲ್ಲಿ ಬೇಡ, ಅಡುಗೆನೇ ಮಾಡ್ತೀನಿ, ಊಟ ಮಾಡಾಕತ್ತೆ ಅಂದೆ. ಇಲ್ಲ ಮಮ್ಮಿ ಸದ್ ನಂಗೆ ಶಿರಾ ಬೇಕನ್ನ ತನಗೆ ಮಾಡಿಕೊಡಾಕತ್ತಾಳ ನೋಡ್ರಿ. ಇಲ್ಲ ಆರಾಮ್ ಸಾಹೇಬ್ರು ಮೊಬೈಲ್ ನೋಡಾತ್ರ ಕೂತ್ಬಿಟ್ಟು. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೊತ್ತು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀನಿ.